Toon Bells.
ಈ ಕೊಳದ ನೀರು ಬಹಳ ವಿಭಿನ್ನವಾಗಿದೆ ಅಲ್ವಾ? ಆ ನಿಜವಾಗ್ಲೂ ಬಹಳ ತಣ್ಣಗೆ ಮತ್ತೆ ಸಿಹಿಯಾಗಿದೆ. ಏನಂದ್ರೆ ನನಗೆ ಯಾವ ರೀತಿ ಅನಿಸ್ತದೆ ಅಂದ್ರೆ, ಯಾವ ರೀತಿ ಜಾಗಕ್ಕೂ ಬೇಕಂದ್ರೆ ಎಲ್ಲಿ ಪ್ರತಿಯೊಂದು ಮರದಲ್ಲಿ ಯಾವ್ದಾದ್ರು ಒಂದು ಹಣ್ಣಿರೋ ತರ ಆ ರೀತಿ ಮ್ಯಾಜಿಕ್ನ ಕಾಡು. ಅಲ್ಲಿ ನೀನ್ ಏನು ಮಾಡೋ ಹಾಗಿರ್ಬಾರ್ದು, ಮತ್ತೆ ನಾಲ್ಕು ಕಡೆಯಲ್ಲೂ ಕೇವಲ ಊಟನೇ ಊಟ ಇರ್ಬೇಕು.
ಹಂಗಂತ ಹೇಳಿ ಅವನು ಅಲ್ಲೇ ನಿಂತ್ಕೊಂಡು ನೀರ್ ಕುಡಿತಿರುವಾಗ ನೀರೊಳಗಡೆಯಿಂದ ಕೈಗಳು ಆಚೆ ಬಂದು ಕೋತಿಯನ್ನು ನೀರೊಳಗಡೆ ಎಳ್ದ್ಕೊಂಡ್ಬಿಡುತ್ತೆ.
ಅರೆ, ಇದೇನಾಯ್ತು? ಮೋಂಟು ಕೋತಿ ಎಲ್ಲಿಗೋಯ್ತು?
ಮಾಯಾ ಕೊಳ ಮತ್ತು ದಯೆಯುಳ್ಳ ಕೊಕ್ಕರೆ. ಒಂದು ಕಾಡಲ್ಲಿ ಜಂತುಗಳು, ಪಕ್ಷಿಗಳು ಎಲ್ಲ ಕಲಿತು ತುಂಬಾನೇ ಸಂತೋಷವಾಗಿ ಜೀವಿಸ್ತಿದ್ವು. ಅದೇ ಕಾಡಲ್ಲಿ ಮೋಂಟು ಕೋತಿ ಮತ್ತೆ ಜಿಂಕೆ ತುಂಬಾನೇ ಕೆಟ್ಟವರು. ಯಾವಾಗ್ಲೂ ಪಕ್ಷಿಗಳಿಗೆ ಮತ್ತು ಜಂತುಗಳಿಗೆ ಯಾವುದೋ ಒಂದು ಹಿಂಸೆ ಕೊಡ್ತಾ ಇದ್ರು. ಒಂದ್ಸಲ ಮೊಳ ಪಾಪ ಕ್ಯಾರೆಟ್ ಅನ್ನ ಕಿತ್ಕೊಂಡು ಅದರ ಮನೆ ಕಡೆ ನಡ್ಕೊಂಡು ಹೋಗ್ತಾ ಇರತ್ತೆ. ಆಗ ಅವರಿಬ್ರು ಬಂದು ಅದನ್ನ ತಡೆದು ಬಿಡ್ತಾರೆ.
ಎಲ್ಲೋಗ್ತಾ ಇದೀಯಾ?
ಅದಕ್ಕೇನರ್ಥ?
ನಿಮ್ಮ ಹೊರೆನ ಸ್ವಲ್ಪ ಹಗುರಗೊಳಿಸ್ತೀವಿ.
ಹಂಗಂತ ಹೇಳಿ ಅದ್ರ ಹತ್ರ ಇರೋ ಕ್ಯಾರೆಟ್ ಅನ್ನು ಅರ್ಧ ಅರ್ಧ ಇಬ್ರು ಎತ್ಕೊಂಡ್ಬಿಡ್ತಾರೆ. ಅರೆ, ಏನ್ ಹೇಳ್ತಿದ್ದೀರಾ? ನನ್ನ ಕುಟುಂಬ ಪಾಪ ಹಸುವಿನಲ್ಲಿದ್ದಾರೆ.
ನಾವು ಕೂಡ ನಿಮ್ಮ ಪರಿವಾರದವರೇ ಅಲ್ವಾ? ನಾವು ಹಸುಕೊಂಡಿದ್ದೀವಿ.
ಹಂಗಂತ ಹೇಳಿ ಅವರಿಬ್ರು ಅಲ್ಲಿಂದ ಕ್ಯಾರೆಟ್ ಎತ್ಕೊಂಡು ಓಡೋಗ್ಬಿಡ್ತಾರೆ. ಅದೇ ಸಮಯದಲ್ಲಿ ದಯೆಯುಳ್ಳ ಕೊಕ್ಕರೆ ಅಲ್ಲಿಗೆ ಬರುತ್ತೆ.
ಏನಾಯ್ತು ಮೊಲ, ನೀನು ಬೇಜಾರಲ್ಲಿದೀಯಾ?
ಜಿಂಕೆ ಮತ್ತೆ ಕೋತಿ ಇಬ್ಬರು ಬಂದು ನನ್ನ ಕ್ಯಾರೆಟ್ ಅನ್ನು ಎತ್ಕೊಂಡು ಹೋಗ್ಬಿಟ್ರು.
ಇವರಿಬ್ರು ತುಂಬಾನೇ ಅಹಂಕಾರಿಗಳು, ತುಂಬಾನೇ.
ಇಬ್ರು ತುಂಬಾ ಮಜಾ ಮಾಡ್ತಾ ಅಲ್ಲಿಂದ ಓಡ್ತಾ ಇರ್ತಾರೆ. ಇದೇ ತರ ಅವರಿಬ್ರು ಮಜಾ ಮಾಡ್ತಾ ಪಕ್ಕದಲ್ಲಿರುವ ಅದೇ ಕೊಳ್ಳದ ಬಳಿ ಬರ್ತಾರೆ.
ಬಾ, ಸ್ವಲ್ಪ ನೀರ್ ಕುಡ್ಕೊಂಬಿಡೋಣ.
ಇಬ್ರು ನೀರ್ ಕುಡಿತಾರೆ. ಆಮೇಲೆ ಇಬ್ರು ಒಬ್ಬರೊಬ್ಬರು ಮುಖ ನೋಡ್ಕೋತಾರೆ.
ಈ ಕೊಳದ ನೀರು ಬಹಳ ವಿಭಿನ್ನವಾಗಿದೆ ಅಲ್ವಾ? ಆ ನಿಜವಾಗ್ಲೂ ಬಹಳ ತಣ್ಣಗೆ ಮತ್ತೆ ಸಿಹಿಯಾಗಿದೆ. ಏನಂದ್ರೆ ನನಗೆ ಯಾವ ರೀತಿ ಅನಿಸ್ತದೆ ಅಂದ್ರೆ, ಯಾವ ರೀತಿ ಜಾಗಕ್ಕೂ ಬೇಕಂದ್ರೆ ಎಲ್ಲಿ ಪ್ರತಿಯೊಂದು ಮರದಲ್ಲಿ ಯಾವ್ದಾದ್ರು ಒಂದು ಹಣ್ಣಿರೋ ತರ ಆ ರೀತಿ ಮ್ಯಾಜಿಕ್ನ ಕಾಡು. ಅಲ್ಲಿ ನೀನ್ ಏನು ಮಾಡೋ ಹಾಗಿರ್ಬಾರ್ದು, ಮತ್ತೆ ನಾಲ್ಕು ಕಡೆಯಲ್ಲೂ ಕೇವಲ ಊಟನೇ ಊಟ ಇರ್ಬೇಕು.
ಹಂಗಂತ ಹೇಳಿ ಅವನು ಅಲ್ಲೇ ನಿಂತ್ಕೊಂಡು ನೀರ್ ಕುಡಿತಿರುವಾಗ ನೀರೊಳಗಡೆಯಿಂದ ಕೈಗಳು ಆಚೆ ಬಂದು ಕೋತಿಯನ್ನು ನೀರೊಳಗಡೆ ಎಳ್ದ್ಕೊಂಡ್ಬಿಡುತ್ತೆ.
ಅರೆ, ಇದೇನಾಯ್ತು? ಮೋಂಟು ಕೋತಿ ಎಲ್ಲಿಗೋಯ್ತು?
ಮೋಂಟು ಕೋತಿ ಕಣ್ ತೆಗೆದು ನೋಡಿದ ತಕ್ಷಣ ಅದೊಂದು ಕಾಡಲ್ಲಿರತ್ತೆ. ಆ ಕಾಡಲ್ಲಿ ಹಣ್ಣುಗಳು ಏನೇನ್ ಬೇಕೋ ಎಲ್ಲ ಇರತ್ತೆ.
ಅರೆ, ನಾನು ಕನ್ಸನ್ನಂತೂ ಕಾಣ್ತಾ ಇಲ್ವಲ್ಲ?
ಬೇಗ ಬೇಗ ಪಕ್ಕದಲ್ಲೇ ಇರುವ ಮಾವಿನ ಹಣ್ಣಿನ ಮರದ ಮೇಲೆ ಹತ್ಬಿಡುತ್ತೆ ಮತ್ತೆ ಮಾವಿನ ಹಣ್ಣು ತಿನ್ನುತ್ತೆ.
ವಾ, ಎಷ್ಟು ಸ್ವಾದಿಷ್ಟವಾದ ಮಾವಿನಕಾಯಿ!
ಆಮೇಲೆ ಅದಕ್ಕೆ ಒಂದು ಶಬ್ದ ಕೇಳ್ಸತ್ತೆ, ನಿನ್ನ ಸಮಯ ಮುಗಿದು ಹೋಯ್ತು.
ಹಾ, ಸಮಯ ಮುಗೀತಾ? ಯಾರದು ಮುಂದೆ ಬನ್ನಿ.
ಮತ್ತೆ ಅದು ಅಲ್ಲಿಂದ ಮಾಯ ಆಗಿ ಅದು ಈಗ ಜಿಂಕೆಯ ಮುಂದೆ ಹೋಗಿ ಪ್ರತ್ಯಕ್ಷ ಆಗತ್ತೆ.
ಅರೆ, ನೀನ್ ಬಂದ್ಬಿಟ್ಯಾ ಮೊಂಟು ಕೋತಿ? ನೀನ್ ಇಷ್ಟೊತ್ತು ನೀರಲ್ಲಿದ್ಮೇಲೆ ನಿನ್ಗೇನೂ ಆಗ್ಲಿಲ್ವಾ? ಅರೇ, ನಾನು ಯಾವ ರೀತಿ ಜಾಗದಲ್ಲಿದೆ ಅಂದ್ರೆ ಯಾವ್ದ್ರ ಬಗ್ಗೆ ನಾನು ನಿನ್ನ ಹತ್ರ ಹೇಳ್ತಾ ಇದ್ದೆ. ಹಾ, ಆದ್ರೆ ಈ ರೀತಿ ಹೇಗ್ ಸಾಧ್ಯ? ನನ್ಗನ್ಸುತ್ತೆ ಇದು ಮ್ಯಾಜಿಕ್ನ ಕೊಳ ಅಂತ. ಮ್ಯಾಜಿಕ್ನ ಕೊಳ ಅಂದ್ರೆ? ಮ್ಯಾಜಿಕ್ ಕೊಳ ಅಂದ್ರೆ ನಾವೇನಾದ್ರೂ ಅನ್ಕೊಂಡು ಇದರ ನೀರನ್ನ ಕುಡಿದ್ರೆ ಆಗ ನಮ್ಮ ಇಚ್ಛೆ ಪೂರ್ತಿಯಾಗುತ್ತೆ. ಹಾಗಾದ್ರೆ ನಾನು ಟ್ರೈ ಮಾಡ್ತೀನಿ. ನನಗ್ ಬೇಕು, ನಾನು ಯಾವ ರೀತಿ ಜಾಗದಲ್ಲಿರ್ಬೇಕು ಅಂದ್ರೆ ಎಲ್ಲಿ ಸಂಪೂರ್ಣ ಶಾಂತವಾಗಿರುತ್ತೆ, ಕೇವಲ ಶಾಂತಿ ಮಾತ್ರ.
ಅದು ನೀರ್ ಕುಡಿಯತ್ತೆ. ಆಗ ನೀರೊಳಗಡೆಯಿಂದ ಕೈಗಳ ಆಚೆ ಬರುತ್ತೆ ಮತ್ತೆ ಜಿಂಕೆಯನ್ನು ನೀರೊಳಗಡೆ ಎಳ್ಕೊಳ್ಳುತ್ತೆ.
ಆ!
ಅದೀಗಿರುವ ಆ ಜಾಗದಲ್ಲಿ ಯಾರೂ ಇರೋದಿಲ್ಲ, ತುಂಬಾ ಕತ್ಲಾಗಿರತ್ತೆ. ಅಲ್ಲಿ ಅದು ರಾತ್ರಿ. ಆಕಾಶದಲ್ಲಿ ನಕ್ಷತ್ರಗಳು ಮೆರೆಯುತ್ತಿದ್ವು ಮತ್ತೆ ಚಂದ್ರ ಕೂಡ ಇದ್ದ. ತಣ್ಣಗೆ ಗಾಳಿ ಕೂಡ ಬರ್ತಾ ಇತ್ತು.
ವಾ, ಇದು ತುಂಬಾ ಚೆನ್ನಾಗಿದೆ.
ತುಂಬಾ ಹೊತ್ತು ಅದು ಅಲ್ಲೇ ಕುತ್ಕೊಂಡಿರುತ್ತೆ. ಅದರ ನಂತರ ನಿನ್ನ ಈ ಸಮಯ ಮುಗಿದು ಹೋಯ್ತು. ಆ ಕೊಳದಿಂದ ಆಚೆ ಬರುತ್ತೆ. ಆಮೇಲೆ ಅದು ಕೋತಿಯ ಮುಂದೆ ಹೋಗಿ ಪ್ರತ್ಯಕ್ಷ ಆಗತ್ತೆ.
ಅರೆ ವಾ, ಇದು ನಿಜವಾಗ್ಲೂ ಮ್ಯಾಜಿಕ್ ಕೊಳನೇ. ಬಾ, ಈಗ ಬೇರೆ ಏನಾದ್ರೂ ಕೇಳೋಣ.
ಒಂದು ಜಂತುವಿನ ಒಂದೇ ಕೋರಿಕೆ ನೆರವೇರುತ್ತೆ.
ಅರೇ, ಈಗ ನಮ್ದು ತುಂಬಾ ದೊಡ್ಡ ಅವಕಾಶ ತಪ್ಪೋಯ್ತು. ಪರವಾಗಿಲ್ಲ, ಏನ್ ತೊಂದರೆ ಇಲ್ಲ. ನಾವು ಯಾವುದೇ ಪ್ರಾಣಿಗೆ ಹೇಳೋದು ಬೇಡ ಈ ಕೊಳದಿಂದ ಇಚ್ಛೆ ಪೂರ್ತಿಯಾಗುತ್ತೆ ಅಂತ. ಹಾ, ಸರಿಯಾಗಿ ಹೇಳ್ದೆ. ಆ ರೀತಿ ಏನಿಲ್ಲ ಜಿಂಕೆ ಮತ್ತೆ ಮೋಂಟು ಕೋತಿ. ಅರೇ, ಇದೆಲ್ಲಿಂದ ಬಂತು? ನಾನೆಲ್ಲ ಕೇಳಿದ್ದೀರಿ, ಮತ್ತೆ ಈ ಸುದಿನ ಪೂರ್ತಿ ಕಾಡಲ್ಲಿ ಹಬ್ಬಲಿದ್ದೇನೆ.
ಗೋಲ್ಡಿ ಹದ್ದು ಈ ಒಂದು ವಿಷವನ್ನು ಕಾಡಿನಲ್ಲಿರುವ ಎಲ್ಲಾ ಜಂತುಗಳಿಗೆ ಹೇಳ್ಬಿಡತ್ತೆ.
ಯಾವುದೇ ಆಸೆಯಿಂದ ಆ ಕೊಳದ ನೀರನ್ನ ಕುಡಿದ್ರೆ ಕೊಳ ಅವರ ಆಸೆಯನ್ನ ಪೂರೈಸುತ್ತೆ, ಕೊಳ ಅವರ ಆಸೆಯನ್ನ ಪೂರೈಸುತ್ತೆ.
ಈ ಒಂದು ವಿಷ ಕಾಡಲ್ಲಿರುವ ಜಂತುಗಳಿಗೆ ಗೊತ್ತಾಗತ್ತೆ. ಆಮೇಲೆ ಎಲ್ಲಾ ಜಂತುಗಳು ಅವರವರ ಕೋರಿಕೆಯನ್ನು ಪೂರೈಕೆ ಮಾಡ್ಕೋತಾರೆ. ಆದ್ರೆ ಕೊಕ್ಕರೆ ಮಾತ್ರ ಅಲ್ಲಿಗೆ ಹೋಗೋದಿಲ್ಲ.
ಸರಸ್, ಎಲ್ಲ ಪ್ರಾಣಿಗಳು ಅವರ ಆಸೆಯನ್ನ ಪೂರೈಸ್ಕೋತಾ ಇದ್ದಾರೆ. ನೀನು ಕೊಳದತ್ರ ಯಾಕೆ ಹೋಗ್ತಾ ಇಲ್ಲ? ಆ ಕೊಳ ಒಂದು ಪ್ರಾಣಿಯ ಆಸೆಯನ್ನ ಪೂರೈಸುತ್ತಂದ್ರೆ ಅದನ್ನ ಯಾಕೆ ಈ ರೀತಿ ಹಾಳು ಮಾಡಬೇಕು? ನಾನು ಅದನ್ನ ಸರಿಯಾದ ಸಮಯದಲ್ಲಿ ಅದನ್ನ ಉಪಯೋಗಿಸ್ಕೊಳ್ತೀನಿ. <laughs> ಹಾಗಾದ್ರೆ ನೀನು ತೊಂದರೆ ಬರೋವರೆಗೂ ಕಾಯ್ತಾನೆ ಇರು.
ಎಲ್ಲ ತುಂಬಾನೇ ಚೆನ್ನಾಗಿ ನಡೀತಾ ಇತ್ತು. ಒಂದಿನ ಏನಾಯ್ತಂದ್ರೆ, ಯಾರು ಅನ್ಕೋದೇ ಇರೋ ತರ ಒಂದು ವಿಷಯ ನಡೆಯುತ್ತೆ. ಟೀನು ಪಕ್ಷಿ ಅದರ ಮಕ್ಕಳ ಜೊತೆಗೆ ಅದರ ಗೂಡಿನಲ್ಲಿ ಕುತ್ಕೊಂಡಿರುತ್ತೆ. ಆಗ ಅಕಸ್ಮಾತಾಗಿ ಒಂದು ಹೊಗೆ ಬರುತ್ತೆ. ಅರೆ, ಈ ಹೊಗೆ ಎಲ್ಲಿಂದ ಬರ್ತಾ ಇದೆ? ಆ ಹೊಗೆ ಅವರ ಎಲ್ಲರ ಮೇಲೆ ಬಿದ್ದಿದ ತಕ್ಷಣ ಅವ್ರಿಗೆ ತಲೆಗತ್ತು ಬಿಡುತ್ತೆ. ಆಮೇಲೆ ಅವರೆಲ್ಲರೂ ಪಾಪ ಸ್ಪೃಹೆ ತಪ್ಪಿ ಕೆಳಗಡೆ ಬಿದ್ದೋಗ್ತಾರೆ.
ಅರೆ, ಇದು ಮೂರ್ಛೆ ಹೋಗ್ಬಿಟ್ಟಿದೆ.
ಆಗ ಬೇಟೆಗಾರ ಎಲ್ಲರ ಮುಂದೆ ಬರ್ತಾನೆ. ಅವನು ಮುಖಕ್ಕೆ ಮಾಸ್ಕ್ ಹಾಕೊಂಡಿರ್ತಾನೆ ಮತ್ತೆ ಬೆನ್ನಿನ ಮೇಲೆ ಒಂದು ಬುಟ್ಟಿಯನ್ನು ತಗ್ಲಾಕೊಂಡಿರ್ತಾನೆ.
<laughs> ಈಗ ಈ ಕಾಡಿನ ಎಲ್ಲ ಪ್ರಾಣಿಗಳು ಕೇವಲ ನನ್ನ ಹಿಡಿತದಲ್ಲಿ ಇರ್ತಾರೆ. <laughs>
ಅರೆ, ಬೇಟೆಗಾರ ಬಂದ್ಬಿಟ್ಟ, ಓಡಿ!
ಎಲ್ಲರೂ ಅವನನ್ನ ನೋಡಿದ ತಕ್ಷಣ ಅಲ್ಲಿ ಇಲ್ಲಿ ಅಂತ ಓಡ್ತಾರೆ. ಆದ್ರೆ ಬೇಟೆಗಾರ ಮಾತ್ರ ಅವನ ಬುಟ್ಟಿ ಒಳಗಡೆಯಿಂದ ಬಿಳಿ ಬಣ್ಣದಲ್ಲಿ ಇರುವ ಗೋಳಿಗಳನ್ನು ಎತ್ತಿ ಬಿಸಾಕ್ತಾ ಇದ್ದ. ಅದ್ರಿಂದ ಹೊಗೆ ಬರ್ತಾ ಇತ್ತು. ಆ ಹೊಗೆಗೆ ಸಿಕ್ಕಾಕೊಳ್ಳೋ ಯಾವೊಂದು ಜಂತುವಾಗಿದ್ರೂ ಅದು ಸ್ಪೃಹೆ ತಪ್ಪೋಗ್ತಾ ಇತ್ತು.
<laughs>
ಯಾರಾದ್ರೂ ಏನಾದ್ರೂ ಮಾಡಿ, ಈಗ ನಮ್ಮನ್ನ ಏನೋ ಒಂದು ಚಮತ್ಕಾರನೇ ಕಾಪಾಡಬೇಕು.
ಈ ಒಂದು ವಿಷಯ ಕೊಕ್ಕರೆಗೆ ಗೊತ್ತಾಗಿದ ತಕ್ಷಣ ಅದಕ್ಕೆ ಯೋಚನೆ ಬರುತ್ತೆ.
ಅರೆ ಹಾ, ನೆನ್ಪಕ್ ಬಂತು.
ಬೇಗ ಅದು ಹಾರ್ಕೊಂಡು ನದಿಯ ಬಳಿ ಹೋಗುತ್ತೆ.
ಏನ್ ಕೇಳಲಿ, ಯಾವ ರೀತಿ ಕೇಳಲಿ, ಏನು ಅರ್ಥನೇ ಆಗ್ತಿಲ್ವಲ್ಲ.
ಅದು ಏನೋ ಯೋಚನೆ ಮಾಡಿ ಹೀಗಂತ ಹೇಳುತ್ತೆ.
ನನ್ನ ಯಾವ ರೀತಿ ಜಾಗ ಕಳಿಸ್ತೀರಂದ್ರೆ, ಇಲ್ಲಿ ನನಗೆ ಯಾವ ರೀತಿ ಶಸ್ತ್ರ ಸಿಗ್ಬೇಕು ಅಂದ್ರೆ, ಆದ್ರಿಂದ ಈ ವಿಷಕಾರಿ ಗಾಳಿ ಯಾವಾಗ್ಲೂ ಮುಗ್ದೋಗ್ಬಿಡ್ಬೇಕು.
ಆಮೇಲೆ ಹಂಗಂತ ಹೇಳಿ ಅದು ನೀರನ್ನ ಕುಡಿಯತ್ತೆ. ಆಗ ಆ ಕೊಳದಿಂದ ಎರಡು ಕೈಗಳು ಬಂದು ಅವಳನ್ನ ಒಳಗಡೆ ಎಳ್ಕೊಳ್ಳುತ್ತೆ.
ಇದು ಯಾವ ಜಾಗ? ಇಲ್ಲಿ ಏನೂ ಕಾಣಿಸ್ತಾ ಇಲ್ವಲ್ಲ.
ಆಗ ಅದರ ಹಿಂದ್ಗಡೆ ಏನೋ ಒಂದು ಬೆಳಕು ಬರೋದು ಅದು ನೋಡುತ್ತೆ. ಆಗ ಅದು ಹಿಂದ್ಗಡೆ ತಿರುಗಿ ನೋಡುತ್ತೆ. ಕೆಂಪು ಬಣ್ಣದಲ್ಲಿ ಗೋಳಿ ಒಂದು ಕೆಳಗಡೆ ಬಿದ್ದು ಹಂಗೆ ಮೆರೆಯುತ್ತಾ ಇರುತ್ತೆ.
ಬಹುಶಃ ಇದರಿಂದ ಏನಾದ್ರೂ ಕೆಲಸ ಆಗ್ಬೋದು.
ಆಗ ಅದು ಆ ಗೋಳಿಯನ್ನೆತ್ಕೊಳ್ಳುತ್ತೆ. ಆಗ ನಿನ್ನ ಸಮಯ ಪೂರ್ತಿ ಆಯ್ತು ಈ ಶಬ್ದ ಬರುತ್ತೆ. ಆಮೇಲೆ ಆ ಗೋಳಿಯ ಸಮೇತ ಅದು ಕಾಡಲ್ಲಿ ಪ್ರತ್ಯಕ್ಷ ಆಗತ್ತೆ.
ನಾನು ಬೇಗ ಇದನ್ನ ಉಪಯೋಗಿಸ್ಬೇಕಾಗುತ್ತೆ.
ಅದರ ಕೈಯಲ್ಲಿ ಆ ಗೋಳಿಯನ್ನು ಎತ್ಕೊಂಡು ಬೇಟೆಗಾರ ಇದ್ದ ಆ ಸ್ಥಳಕ್ಕೆ ಅದು ಹೋಗುತ್ತೆ.
ದುಷ್ಟ ಬೇಟೆಗಾರ,
ಓಹೋ, ನೀನ್ ಹೆಂಗ್ ಉಳ್ಕೊಂಬಿಟ್ಟೆ?
ಬೇಟೆಗಾರ ಬಿಳಿ ಗೋಳಿಯನ್ನು ಎತ್ಕೊಂಡು ಕೊಕ್ಕರೆ ಕಡೆಗೆ ಹಾಕ್ತಾನೆ. ಆಗ ಕೊಕ್ಕರೆ ಅದರ ಕೈಯಲ್ಲಿರುವ ಗೋಳಿಯನ್ನು ಅದು ಭೂಮಿ ಮೇಲೆ ಇಟ್ಬಿಡುತ್ತೆ. ಅದರಿಂದ ಕೆಂಪು ಬಣ್ಣದ ಬೆಳಕು ಬರಕ್ಕೆ ಶುರು ಆಗತ್ತೆ. ನಾಲ್ಕು ಕಡೆ ಅದು ಹರಡುತ್ತೆ. ಆ ಬೆಳಕು ಹರಡಿದ ತಕ್ಷಣ ಹೊಗೆ ಮಾಯ ಆಗತ್ತೆ. ಇಲ್ಲಿನ್ವರೆಗೂ ಸ್ಪೃಹೆ ತಪ್ಪಿ ಬಿದ್ದ ಎಲ್ಲಾ ಜಂತುಗಳಿಗೂ ಈಗ ಸ್ಪೃಹೆ ಬಂದ್ಬಿಡುತ್ತೆ.
ಅರೆ, ಇದೇನು? ಇದೇ ರೀತಿ ಸಾಧ್ಯ?
ಬೇಟೆಗಾರ ಅಲ್ಲಿಂದ ಓಡಾಕ್ತಾನೆ. ಆಮೇಲೆ ಎಲ್ಲಾ ಜಂತುಗಳು ಕೊಕ್ಕರೆಯ ಬಳಿ ಬರ್ತಾರೆ.
ಇದು ನೀನ್ ಹೇಗ್ ಮಾಡ್ದೆ ಕೊಕ್ಕರೆ? ನಾನ್ ನನ್ನ ಆಸೆಗಳನ್ನ ಕೊಳದತ್ರ ಕೇಳ್ಕೊಂಡೆ, ಮತ್ತೆ ಇದರಿಂದನೇ ಎಲ್ಲರ ಪ್ರಾಣ ಉಳ್ಕೊಳ್ತು. ನಿಜವಾಗ್ಲೂ ಕೊಕ್ಕರೆ, ನೀನ್ ನಿಜವಾಗ್ಲೂ ತುಂಬಾ ಒಳ್ಳೆಯವನು. ಒಂದ್ ವೇಳೆ ನೀನು ಕೂಡ ದುರಾಸೆಯಿಂದ ನಿನ್ನ ಆಸೆಗಳನ್ನು ಪೂರೈಸ್ಕೊಂಡ್ಬಿಟ್ಟಿದ್ರೆ ಆಗ ನಾವು ಬೇಟೆಗಾರನ ಹಿಡಿತದಲ್ಲಿರ್ತಾ ಇದ್ವಿ.
ಆಮೇಲೆ ಎಲ್ಲಾ ಜಂತುಗಳು ಕೊಳದ ಬಳಿ ಹೋಗ್ತವೆ. ಆಮೇಲೆ ಅವ್ರು ಎಲ್ಲರೂ ಕೈ ಜೋಡಿಸಿ ಆ ಕೊಳಕ್ಕೆ ಅವರು ಧನ್ಯವಾದಗಳನ್ನ ತಿಳಿಸ್ತಾರೆ. ಈ ಕತೆ ಉತ್ತರಾಖಂಡಲ್ಲಿರುವ ಒಂದು ಕಾಡಲ್ಲಿ ನಡೆದ ಕತೆ. ಅಲ್ಲಿ ಅಳಿಲು ಕುಟುಂಬ ಜೀವಿಸ್ತಿತ್ತು. ಅವರು ಎಲ್ಲರಿಗೂ ತುಂಬಾ ಸಹಾಯ ಮಾಡ್ತಿದ್ರು. ಅವ್ರ ಕುಟುಂಬ ಅಂದ್ರೆ ಬೇರೆ ಜಂತುಗಳಿಗೆಲ್ಲ ತುಂಬಾನೇ ಇಷ್ಟ. ಎಲ್ಲಾ ಜಂತುಗಳಿಗೆ ಯಾವಾಗ ಏನ್ ಕಷ್ಟ ಬಂದ್ರೂ ಅವ್ರೆಲ್ಲರೂ ಇವ್ರನ್ನೇ ಬಂದು ಕೇಳ್ತಿದ್ರು. ಈ ಒಂದು ಕಾರಣದಿಂದ ಅದೇ ಕಾಡಲ್ಲಿ ಅವ್ರಿಗೆ ಶತ್ರುಗಳು ಕೂಡ ಇದ್ದಾರೆ. ಒಂದಿನ ಚಿಕ್ಕ ಅಳಿಲು ಅವ್ರ ಅಪ್ಪ ಅಮ್ಮ ಹತ್ರ ಹೀಗನ್ನುತ್ತೆ, ಅಮ್ಮ, ನಿಮ್ಮನ್ನ ನಾನೊಂದು ಪ್ರಶ್ನೆ ಕೇಳ್ಬೋದಾ? ಕೇಳು ಮಗಳೇ, ಏನು ನಿನ್ನ ಪ್ರಶ್ನೆ? ಅದು ಏನೂ ಇಲ್ಲ, ನೀವೆಲ್ಲಾರ್ಗೂ ಸಹಾಯ ಮಾಡ್ತೀರಲ್ವಾ? ಆ ಸಹಾಯ ನೀವು ಯಾವಾಗಿಂದ ಮಾಡಕ್ ಸ್ಟಾರ್ಟ್ ಮಾಡಿದ್ರಿ ಮತ್ತೆ ಯಾಕಿಂಗ್ ಸಹಾಯ ಮಾಡ್ತಿದ್ದೀರಾ? <laughs> ಮಗಳೇ, ಅದಕ್ಕೆ ನಿಮ್ಮಪ್ಪಂದು ಒಂದ್ ದೊಡ್ಡ ಕತೆನೇ ಇದೆ. ಹೌದಾ ಅಮ್ಮ? ಹಾಗಾದ್ರೆ ನಾನ್ ಬೇಗ ಕತೆ ಹೇಳಮ್ಮ. ಮಗು, ಇದು ತುಂಬಾ ವರ್ಷದ ಮುಂಚೆ ನಡೆದಿದ್ ಕತೆ. ಅಪ್ಪ ಎಲ್ಲೋ ಹೋಗಿ ಮನೆಗೆ ರಿಟರ್ನ್ ಬರ್ತಿದ್ರು. ಆಗ ಕತ್ಲಲ್ಲಿ ಅಪ್ಪನ ಕಾಲು ಕಲ್ಲಿಗೆ ಹತ್ತು ಮುರಿದೋಯ್ತು. ಆಗ ಅಪ್ಪನಿಗೆ ಮನೆವರ್ಗೂನು ನಡಿಯಕ್ಕಾಗಲ್ಲ. ಹೌದಾ ಅಮ್ಮ? ಆಮೇಲೆ ಏನಾಯ್ತಮ್ಮ? ಆಮೇಲೆ ಅಪ್ಪ ಸಹಾಯಕ್ಕೋಸ್ಕರ ಎಲ್ಲಾರ್ನೂ ಕರೀತಾರೆ. ಆದ್ರೆ ಎಲ್ಲಾರು ನೋಡಿ ನೋಡ್ದಿದ್ದಂಗ್ ಹೋಗ್ಬಿಟ್ರು. ಅಪ್ಪ ನೋವಿನಿಂದ ತುಂಬಾ ಕಷ್ಟಪಟ್ರು. ಅಷ್ಟೇ, ಅವತ್ತಿಂದ ಅಪ್ಪ ನಿರ್ಧಾರ ಮಾಡ್ಬಿಟ್ರು, ಯಾರು ಸಹಾಯ ಅಂತ ಬಂದ್ರೂ ನಾವು ಖಂಡಿತ ಅವ್ರಿಗೆ ಸಹಾಯ ಮಾಡ್ಲೇಬೇಕು ಅಂತ. ಅಷ್ಟೇ, ಇನ್ಮೇಲೆ ಯಾರನ್ನು ಕಷ್ಟ ಪಡೋದಕ್ಕೆ ನಾವು ಬಿಟ್ಟೇ ಇಲ್ಲ. ಹೌದಮ್ಮ, ನೋಡಿ ಅಮ್ಮ ಎಷ್ಟು ದುಷ್ಟರಿದ್ದಾರೆ ಅಂತ. ಪಾಪ ನೋವಲ್ಲಿ ನರ್ಲಾಡ್ತಿರೋ ಅವ್ರಿಗೆ ಸಹಾಯ ಮಾಡಿಲ್ಲ ಅಂದ್ರೆ ಅವ್ರು ಯಾಕಮ್ಮ ಇದಾರೆ? ಹೌದು ಮಗು, ಈಗ ಎಲ್ಲಾರು ಅವ್ರವ್ರ ಕೆಲ್ಸದಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಅವ್ರಿಗೆ ಬೇರೆ ಯಾರ ಕಷ್ಟನೂ ಬೇಕಾಗಿಲ್ಲ, ಎಲ್ಲ ತುಂಬಾ ನೀಚವಾಗಿದ್ದಾರೆ.
ಅವ್ರ್ಗ್ ನಾವ್ ಸಹಾಯ ಮಾಡ್ತಿದೀವಿ ಅಂತ ಅವ್ರ್ ನಮ್ಮನ್ನ ಪ್ರೀತಿಸ್ತಿದ್ದಾರೆ. ಅದು ಅಲ್ದೆ ಅಪ್ಪ ಅನಾಥೆ ಮಕ್ಕಳನ್ನ ಕೂಡ ಕರ್ಕೊಂಬಂದು ಚೆನ್ನಾಗ್ ನೋಡ್ಕೋತಿದ್ದಾರೆ. ಅವ್ರ ಹೆತ್ತ ಮಕ್ಕಳ ತರ ನೋಡ್ಕೋತಿದ್ದಾರೆ. ಅಮ್ಮ, ಇದು ತುಂಬಾ ಒಳ್ಳೆ ವಿಷಯ ಅಲ್ವಾ? ಪಾಪ ಮಕ್ಕಳು ತಂದೆ ತಾಯಿ ಇಲ್ದೆ ಏನ್ ಮಾಡ್ತಾರೆ ಅಮ್ಮ? ಅವ್ರಿಗೆ ಅಪ್ಪ ಅಮ್ಮ ಸಿಗ್ದಂಗಾಯ್ತು. ಅದು ಮಾತ್ರ ಅಲ್ದೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ಅವು ಏನ್ ಮಾಡುತ್ತೆ ಅಮ್ಮ? ಯಾವ್ದಾದ್ರೂ ಜಂತುಗಳು ಆಹಾರವಾಗಿ ಬದಲಾಯಿಸ್ಕೊಳ್ಳುತ್ತೆ. ಹೌದು ಮಗುವೆ, ನೀನು ದೊಡ್ಡವಳಾದ್ಮೇಲೆ ಎಲ್ಲಾರ್ಗೂ ಹಿಂಗೆ ಸಹಾಯ ಮಾಡ್ಬೇಕು. ಅರ್ಥ ಆಯ್ತಾ? ಒಂದಿನ ಕಾಡಲ್ಲಿ ಬಾತುಕೋಳಿಗಳತ್ರ ತಿನ್ನಕ್ಕೆ ಆಹಾರ ಖಾಲಿಯಾಗಿರುತ್ತೆ. ಆಗ ಅವು ಚಿಲ್ಬುಲಿ ಅಲಿಲು ಮನೆಗೆ ಬರುತ್ತೆ. ಚಿಲ್ಬುಲಿ ಅಲಿಲು ಅವರಮ್ಮ, ನಮ್ಗೆ ತುಂಬಾ ಹಶುವಾಗ್ತಾ ಇದೆ. ನಮ್ಮತ್ರ ತಿನ್ನೋದಕ್ಕೆ ಆಹಾರ ಇಲ್ಲ. ಆಹಾರ ಹುಡ್ಕೊಂಡು ಹೋಗೋಣ ಅಂದ್ರೂ ನಮ್ಗೆ ಆರೋಗ್ಯ ಸರಿ ಇಲ್ಲ. ನಮ್ಗೇನಾದ್ರೂ ಸ್ವಲ್ಪ ಆಹಾರ ನೀವು ಕೊಡ್ತೀರಾ? ಆಗ ಚಿಲ್ಬುಲಿ ಅಲಿಲು ಅವರ ಅಮ್ಮ, ಹಾ ಗಿಲಿಗಿಲಿ ಬಾತುಕೋಳಿ, ಖಚಿತವಾಗ್ಲೂ ನಿಂಗ್ ಸಹಾಯ ಮಾಡ್ತೀವಿ. ಬಾತುಕೋಳಿಗಳು ಆಹಾರ ತಗೊಂಡು ತುಂಬಾ ಸಂತೋಷವಾಗಿ ಹೋಗುತ್ತೆ. ಮತ್ತೆ ಅದೇ ಕಾಡಲ್ಲಿ ಒಳ್ಳೆ ಜಂತುಗಳ ಜೊತೇನು ಕೆಟ್ಟ ಜಂತುಗಳು ಇರುತ್ತೆ. ಅವ್ರಿಗೆ ಅಲಿಲು ಕುಟುಂಬನ ಕಂಡ್ರೇನೆ ಆಗೋದಿಲ್ಲ. ಒಂದು ನಾಟಿ, ಇನ್ನೊಂದು ಟಿಕ್ಲಿ. ಇವರು ಬಾತು ಮತ್ತೆ ನವಿಲು. ಇಬ್ಬರಿಗೂ ಚಿಲ್ಬುಲ್ ಅವ್ರ ಕುಟುಂಬ ನೋಡಿದ್ರೇನೆ ಇಷ್ಟನೇ ಆಗೋದಿಲ್ಲ. ಇಬ್ರು ಸೇರಿ ಒಂದ್ ಐಡಿಯಾ ಹಾಕ್ತಾರೆ. ಅಕ್ಕ, ಈ ಚುಲ್ಬುಲಿ ಅಲಿಲು ಅವ್ರ ಕುಟುಂಬ ಇದೆ ಅಲ್ವಾ, ನಂಗೆ ಇಷ್ಟನೇ ಇಲ್ಲ ಅಕ್ಕ. ಯಾವಾಗ್ಲೂ ಎಲ್ಲಾರ್ಗೂ ಸಹಾಯ ಮಾಡಿ ಎಲ್ಲಾರು ಅವ್ರನ್ನ ಇಷ್ಟಪಡ್ತಾರೆ. ನಾನೊಂದು ನವಿಲು, ಯಾರಿಗೂ ನನ್ ಕಂಡ್ರೆ ಇಷ್ಟನೇ ಇಲ್ಲ. ನೀನು ಸರಿಯಾಗಿ ಹೇಳ್ದೆ, ನಾವಿಬ್ರು ಸೇರಿ ಅವ್ರನ್ನೇನಾದ್ರೂ ಮಾಡ್ಬೇಕು. ಒಂದಿನ ಚಿಲ್ಬುಲಿ ಅಲಿಲು ಕಾಡ್ ಸುತ್ತಕೊಂಬರಕ್ಕೆ ಹೋಗುತ್ತೆ. ಅಪ್ಪ ಅಮ್ಮ ಮನೇಲೇ ಇರ್ತಾರೆ. ಆಗ ನಾಟಿ ಬೆಕ್ಕು ಮತ್ತು ನಾಟ್ಲಿ ನವಿಲು ಇಬ್ಬರನ್ನು ಸಾಯಿಸ್ಬೇಕು ಅಂತ ನೋಡುತ್ತೆ. ಒಂದು ಅಪ್ಪನ ಹಿಡ್ಕೊಳ್ಳುತ್ತೆ, ಇನ್ನೊಂದು ತಾಯಿನ ಹಿಡ್ಕೊಳ್ಳುತ್ತೆ. ಇಬ್ರು ಕೆಳಗಡೆ ಬೀಳ್ತಾರೆ ಮತ್ತೆ ಅಲ್ಲಿಂದ ಹೋಗ್ಬಿಡುತ್ತೆ. ಮತ್ತೆ ಚಿಲ್ಬುಲಿ ಅಲಿಲು ಮನೆಗ್ ಬಂದಿದ ತಕ್ಷಣ ಅಪ್ಪ ಅಮ್ಮನ ಪರಿಸ್ಥಿತಿ ನೋಡಿ ಇಬ್ಬರನ್ನ ಎಬ್ಸ್ಬೇಕು ಅಂತ ಟ್ರೈ ಮಾಡುತ್ತೆ. ಅಪ್ಪ ಅಮ್ಮ, ನಿಮ್ಗೇನಾಯ್ತು? ನಾನು ಹೋಗೋವಾಗ ನೀವು ಚೆನ್ನಾಗೇ ಇದ್ರಲ್ವಾ? ಈಗ ಏನಾಯ್ತು ನಿಮ್ಗೆ? ಈ ಕಾಡಲ್ಲಿ ನೀವಂದ್ರೆ ಇಷ್ಟ ಆಗಿರೋರು ತುಂಬಾ ಜನ ಇದ್ದಾರೆ. ಆಗ ನೀವ್ ಯಾಕೆ ಹಿಂಗ್ ಪರಿಸ್ಥಿತಿಯಲ್ಲಿದ್ದೀರಾ? ನಿಮ್ಮನ್ ಯಾರು ಹೊಡಿತಾರೆ?
ಚಿಲ್ಬುಲಿ ಪಾಪ ತುಂಬಾ ಅಳುತ್ತೆ. ಅವರು ಸತ್ತೋಗಿದ್ದಾರೆ ಅಂತ ವಿಷಯ ತಿಳಿದಿದ ತಕ್ಷಣ ಕಾಡಲ್ಲಿರುವ ಎಲ್ಲಾ ಜಂತುಗಳು ಚಿಲ್ಬುಲಿನ ಸಮಾಧಾನ ಮಾಡಕ್ಕೆ ಅಂತ ಬರ್ತವೆ. ಬೋನು ಪಕ್ಷಿ, ಕಾಲು ಕಾಗೆ, ನಟ್ಕಟ್ ಕೋತಿ. ಚಿಲ್ಬುಲಿ, ಹೆಂಗಾಯ್ತಿದೆಲ್ಲ? ನಮ್ಮ ಕಾಡಿನ ಅಳಿಲು ಸಮಾಜಕ್ಕೆ ಸೇರಿದ ನಮ್ಮ ರಾಜ ರಾಣಿನ ಯಾರ್ ಸಾಯಿಸಿದ್ದು? ಅಯ್ಯೋ ನನ್ನ ಮಗುವೆ, ನೀನು ಅನಾಥೆಯಾಗಿ ನಿಂತ್ಕೊಂಡೆ ಅಲ್ವಮ್ಮ? ಬೋನಿ ಪಕ್ಷಿ ಹೀಗಂತ ಹೇಳಿ ಅಳುತ್ತೆ. ಆಗ ನಟ್ಕಟ್ ಕೋತಿ ಹೀಗನ್ನುತ್ತೆ,
ನಂಗನ್ಸುತ್ತೆ ಇದು ನಾಟಿ ಬೆಕ್ಕು ಮತ್ತೆ ಟಿಕ್ಲಿ ನವಿಲಿನ ಕೆಲ್ಸ. ಅವರಿಬ್ರು ಮಾತ್ರ ಇಡೀ ಕಾಡಲ್ಲಿ ಅವರ ವಿರುದ್ಧ ನಿಂತಿದ್ದು. ಆಗ ಅವರೇ ಇವ್ರನ್ ಕೊಂದಿರ್ಬೇಕು.
ಹಾ, ನಡೀರಿ, ನಾವೆಲ್ಲ ಸೇರಿ ಅವರಿಗೆ ಪಾಠ ಕಲ್ಸೋಣ.
ಮತ್ತೆ ಕಾಡಲ್ಲಿ ಅವರಿಬ್ಬರನ್ನೂ ಹುಡ್ಕೋದಕ್ಕಂತ ಹೋಗ್ತಾರೆ. ಅವರಿಬ್ರು ಒಂದು ಗುಹೆಯಲ್ಲಿ ಹೋಗಿ ಬಚ್ಚಿಕೊಂಡಿರ್ತಾರೆ. ಟಿಂಕ್ಲಿಗೆ ಮತ್ತೆ ನಾಟಿಗೆ ಜಂತುಗಳನ್ನೆಲ್ಲ ಅವ್ರನ್ನ ಹುಡ್ಕೊಂಡ್ ಬರ್ತಿದೆ ಅಂತ ಗೊತ್ತಾಗಿದ ತಕ್ಷಣ ಟಿಂಕ್ಲಿ ನವಿಲು, ಅವರೆಲ್ಲರಿಗೂ ನಾವ್ ಮಾಡಿರುವ ಕೆಲ್ಸ ಗೊತ್ತಾಗ್ಬಿಟ್ಟಿದೆ. ನಾವಿಬ್ರು ಸೇರಿ ಚುಲ್ಬುಲಿ ಅವ್ರ ಅಪ್ಪ ಅಮ್ಮನ ಸಾಯಿಸಿದೀವಿ ಅಂತ ಕಾಡಲ್ಲಿರುವ ಜಂತುಗಳಿಗೆ ಗೊತ್ತಾಗಿದೆ. ಹಾ, ಕರೆಕ್ಟೇ ಬೇಕು. ನಾವಿಲ್ಲಿಂದ ಬೇರೆ ಕಾಡ್ಗೋಗ್ಬಿಡೋಣ. ಇಬ್ರು ಅಲ್ಲಿಂದ ತಪ್ಸ್ಕೊಂಡ್ ಹೋಗಕ್ಕೆ ಟ್ರೈ ಮಾಡ್ತಾರೆ. ಅಷ್ಟ್ರೊಳಗಡೆ ಜಂತುಗಳೆಲ್ಲ ಬೇಗ ಬಂದು ಅವರಿಬ್ಬರನ್ನ ಅಲ್ಲಿಂದ ಹೋಗ್ದಂಗ್ ಮಾಡ್ಬಿಡುತ್ತೆ.
ಕಾಲು, ನೀನ್ ಇವರನ್ನ ಕುಕ್ಕಿ ಕುಕ್ಕಿ ಕುಕ್ಕಿನೇ ಕೊಂದ್ಬಿಡು.
ಮತ್ತೆ ಜಂತುಗಳೆಲ್ಲ ಅವ್ರನ್ನ ಒಡೆಯೋದಕ್ಕಂತ ಹೋಗುತ್ತೆ. ಆಗ ಚಿಲ್ಬುಲಿ ಅಲಿಲಿಗೆ ಇದು ಕರೆಕ್ಟ್ ಅಲ್ಲ ಅಂತ ಅನ್ಸಿ ಅದನ್ನ ನಿಲ್ಸುತ್ತೆ. ಬೇಡ, ನಾನ್ ಇವ್ರನ್ನ ಸಾಯಿಸಿ ಅಪ್ಪ ಅಮ್ಮ ಸಾವ್ಗೆ ಸೇಡ್ ತೀರ್ಸ್ಕೋಬೇಕು ಅಂತ ಅನ್ಕೋತಿಲ್ಲ. ನನ್ನ ಅಪ್ಪ ಅಮ್ಮ ನನಗೆ ಒಳ್ಳೆ ವಿಷಯನ ಮಾತ್ರ ಹೇಳ್ಕೊಟ್ಟಿದ್ದಾರೆ. ಇವ್ರು ಕೆಟ್ಟ ಕೆಲ್ಸ ಮಾಡಿದ್ದಾರೆ ಅಂತ ನಾನು ಮಾಡಿದ್ರೆ ಆಗ ಇವ್ರಿಗೂ ನನ್ಗೂ ವ್ಯತ್ಯಾಸ ಏನಿರುತ್ತೆ ಹೇಳಿ? ನಮ್ಮನ್ನ ಕ್ಷಮಿಸು ಚಿಲ್ಬುಲಿ, ನಾವು ನಿಮ್ಮ ಅಪ್ಪ ಅಮ್ಮನ್ನ ಸಾಯಿಸಿ ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ವಿ. ಹಾ, ನಮ್ಮನ್ ಕೂಡ ಕ್ಷಮಿಸು. ಅವ್ರನ್ನ ನೋಡಿದ್ರೆ ನಮ್ಗೆ ಹೊಟ್ಟೆ ಕಿಚ್ಚು, ಯಾಕಂದ್ರೆ ಕಾಡಲ್ಲಿರೋ ಜಂತುಗಳೆಲ್ಲ ಅವ್ರನ್ನೇ ಪ್ರೀತಿಸ್ತಿದ್ರು ಅಂತ. ಅದ್ ನಂಗೆ ಇಷ್ಟಾನೇ ಇಲ್ಲ, ಅದಕ್ಕೆ ಕೋಪದಲ್ಲಿ ಹೋಗಿ ಹಿಂಗ್ ಮಾಡ್ಬಿಟ್ವಿ. ಮತ್ತೆ ಚಿಲ್ಬುಲಿ ಅವ್ರನ್ನ ಕ್ಷಮಿಸುತ್ತೆ. ಅದು ಅನಾಥೆಯಾಗಿ ನಿಂತ್ಕೋತು. ಆದ್ರೆ ಅಪ್ಪ ಅಮ್ಮ ಹೇಳ್ಕೊಟ್ಟಿರುವ ಮಾತು ನೆನಪಿತ್ತು. ಅದು ಬೋನಿ ಪಕ್ಷಿ ಜೊತೆನೇ ಇರ್ತಿತ್ತು. ಬೋನಿ ಪಕ್ಷಿ ಅದನ್ನ ತುಂಬಾ ಚೆನ್ನಾಗ್ ನೋಡ್ಕೋತಿತ್ತು. ಚಿಲ್ಬುಲಿ ಅಲಿಲು ಕೂಡ ಅಪ್ಪ ಅಮ್ಮ ತರನೇ ಎಲ್ಲಾರ್ಗೂ ಸಹಾಯ ಮಾಡ್ತಿತ್ತು. ಈ ಕಥೆಯಿಂದ ನಾವೇನ್ ಕಲ್ತ್ಕೊಂಡಿದೀವಂದ್ರೆ, ಕೆಟ್ಟವ್ರಿಗೆ ಕೆಟ್ಟದ್ ಮಾಡ್ಬೇಕು ಅಂತ ಅನ್ಕೋಬಾರ್ದು. ಅವ್ರಿಗೆ ಪಾಠ ಹೇಳ್ಕೊಡೋದಕ್ಕೆ ತುಂಬಾ ದಾರಿ ಇದೆ. ಒಂದ್ ವೇಳೆ ಕೆಟ್ಟವ್ರಿಗೆ ನಾವು ಕೆಟ್ಟದ್ ಮಾಡಿದ್ರೆ ನಮ್ಗೂ ಅವ್ರಿಗೂ ಏನ್ ವ್ಯತ್ಯಾಸ ಇರುತ್ತೆ ಅಷ್ಟೇ. ಈ ವಿಷಯನ ನಾವು ಚೆನ್ನಾಗ್ ಅರ್ಥ ಮಾಡ್ಕೊಂಡ್ ಬದುಕ್ಬೇಕು.